ಅನುಭವ ಸಿಗ್ತೈತಿ. ಹಂಗ ಭಕ್ತರ ಮನೆಯಾಗ ಇದು ನಡಿಬೇಕಂತ ಹೇಳಿದ್ರು. ಅದಕ್ಕಾಗಿ ನೀವು ಯಾವ್ದಾರ ಜಾತ್ರೆ ಇದ್ರೆ ಎಲ್ಲಾರ ಇದು ಹೋದ್ರಿ ಅಂದ್ರೆ ಒಂದ್ ಹತ್ತು ಲಿಂಗು ಇಟ್ಕೊಡ್ರಿ, ಮನ್ಯಾಗ ಒಂದ್ ಹತ್ತು ಲಿಂಗು ಇಟ್ಕೊಡ್ರಿ. ನಮ್ಮ ವಿನಯ್ ಮಾರೋಣ ಸಾವಿರ ಗಟ್ಟಲೆ ವಚನ ಪುಸ್ತಕ ತಂದು ಹಂಚಾರಿಲ್ಲ, ಹಂಗ ಒಂದ್ ಹತ್ತು ವಚನ ಪುಸ್ತಕ ತಂದು ಇಟ್ಕೊಡ್ರಿ. ಒಂದ್ ಹತ್ತು ಲಿಂಗು, ಅದ್ರ ಕೂಡ ಒಂದ್ ಹತ್ತು ವಚನ ಪುಸ್ತಕ, ಒಂದ್ ಹತ್ತು ವಿಭೂತಿ ವಿಭೂತಿ ಇಟ್ಕೊಡ್ರಿ. ಆ ವರ್ಷಕ್ಕೆ ಹತ್ತ ಇಟ್ಕೊಡ್ರಿ, ಬಾಳ ಬೇಡ. ಇದಕ್ಕೆ ಏನಂತಾರೆ? ಶಿವಾನುಭವ ಸಂತಿ ಅಂತಾರೆ. ಇದಕ್ಕೆ ಶಿವಾನುಭವ ಸಂತಿ. ಈ ಸಂತಿ ಮಾಡ್ಬೇಕು ನಾವು ವರ್ಷಕ್ಕ. ಎರಡು ಕೂಡಿ ಒಂದ್ ಎರಡ್ನೂರು ರೂಪಾಯಿ ಆಕತ್ರಿ. ಅವ್ರ ಎರಡ್ನೂರು ರೂಪಾಯಿಕ್ಕಿಂತಲೂ ಕಡಿಮೆ ಆಕತಿ, ಬಾಳ ಏನಾಗಂಗಿಲ್ಲ ಅಂತ ಇಟ್ಕೊಂಡು ಮನ್ಯಾಗ ಇಟ್ಕೋಬೇಕು. ನಮ್ಮ ಮನ್ಯಾಗ ಯಾರು ಬೀಗರು ಬಂದ್ರ, ನಮ್ಮ ಮಕ್ಳು ಬಂದ್ರ, ಯಾರು ಬಂದ್ರ, ಸಣ್ಣ ಮಕ್ಳು ಬಂದ್ರ, ಯಪ್ಪ ಕೊಳ ಲಿಂಗ ಐತೆ ಅಂತ ಕೇಳ್ಬೇಕು. ಕೊಳ ಲಿಂಗ ಅಂದ್ರೆ ದಡ ದಡ ಲಿಂಗ ತರ್ಬೇಕು, ಹಣೆ ಮ್ಯಾಗ ವಿಭೂತಿ ಹಚ್ಕೋಬೇಕು, ಹಚ್ಬೇಕು ಕೂಸಿಗೆ ಕೊಳ್ಳ ಲಿಂಗ ಹಾಕ್ಬೇಕು, ಸಣ್ಣದೊಂದು ವಚನ ಪುಸ್ತಕ ಕೊಡ್ಬೇಕು. ನೋಡಪ್ಪ, ದಿನ ಲಿಂಗ ಪೂಜೆ ಮಾಡ್ಕೊ, ದೇವ್ರು ನಿನ್ನೊಳಗದಾನ, ನಿನ್ನೊಳಗಿನ ದೇವ್ರ ಕಾಣಕ ಬಸವಣ್ಣವ್ರ ಲಿಂಗ ಕೊಟ್ಟಾರ. ಲಿಂಗ ಪೂಜೆ ಆದ್ಮ್ಯಾಗ ಎರಡು ವಚನ ಓದಪ್ಪ. ಇಷ್ಟೊಂದು ಅವ್ನು ಹೇಳ್ಕೊಟ್ಬಿಟ್ರ ಮುಗೀತು. ಇದನ್ನ ಇದನ್ನ ನಾವು ಮಾಡ್ಬೇಕು. ಇದನ್ನ ನಾವು ಮಾಡ್ಲಿಲ್ಲ, ಸೀರೆ ಎಲ್ಲಿ ತಂದ್ರಿ, ಕುರ್ಸ ಎಲ್ಲಿ ತಂದ್ರಿ, ಕಾರ್ ಎಲ್ಲಿ ತಂದ್ರಿ, ಬೆಳ್ಳಿ ಎಲ್ಲಿ ತಂದ್ರಿ, ಬಂಗಾರ ಎಲ್ಲಿ ತಂದ್ರಿ, ಇದನ್ನ ಕೇಳ್ಕೊಂತ ಕೊಟ್ಟಿರ್ತೇವೆ. ಲಿಂಗ ಕಟ್ಟಿರಿ ಅಂತ ಕೇಳಂಗೇ ಇಲ್ಲ. ಅದಕ್ಕಾಗಿ ಇದನ್ನ ಕೇಳ್ರಿ, ಲೌಕಿಕವಾಗಿ ಕೇಳ್ರಿ. ನಾ ಬೇಡ ನಂಗೆ ಲೌಕಿಕ ಬಿಡು ಅಂತ ಹೇಳಂಗಿಲ್ಲ. ಲೌಕಿಕದ ಜೊತೆಗೆ ಆಧ್ಯಾತ್ಮಿಕತೆ ಇರ್ಬೇಕು, ಇರ್ಬೇಕದು. ಅದಕ್ಕಾಗಿ ನೀವೆಲ್ಲ ಕೇಳ್ರಿ, ಮೊದಲ ಲೌಕಿಕ ಕೇಳ್ರಿ, ಯಾರು ಬೇಡ ಅಂತಾರೆ ಪ್ರೀತಿಯಿಂದ ಕೇಳ್ರಿ. ಆ ನಂತರ ಲಿಂಗ ಕಟ್ಟಿರಿ ಅಂತ ಕೇಳ್ತಾರೆ. ಲಿಂಗ ಕಟ್ಟಿಲ್ಲ ನನ್ನ ಕಡೆ ಲಿಂಗ ಅಲ್ವಾ ಕೊಡ್ತೇನೆ ಅಂತ ಹೇಳಿ ಮನೆ ಕರ್ಕೊಂಡು ಲಿಂಗ ಕೊಟ್ರು. ನೀವು ಎಂಟಿ ಬ್ಯಾಗ್ ನಾಗ ಯಾರು ಲಿಂಗ ಇಟ್ಕೊಡ್ರಿ. ಎಂಟಿ ಬ್ಯಾಗ್ ಎಲ್ಲರೂ ಎಂಟಿ ಬ್ಯಾಗ್ ಅದಾವ, ಅದ್ರಾಗ ಏನೇನೋ ಜಗ್ಗ ನಾಲ್ಕೈದು ಡಬ್ಬಿ ಇಟ್ಕೊಂಡಿರ್ತಾರೆ. ಅದಕ್ಕಾಗಿ ನಾ ಏನಂತ ಇಟ್ಕೊಂಡ್ರೆ ನಾ ಬೇಡ ಅನ್ನಂಗಿಲ್ಲ. ಇವತ್ತಿನ ದುನಿಯಾ ಹೆಂಗೈತಿ, ಅದಕ್ಕಿನ ನೀವು ಇಪ್ಪತ್ತೊಂದನೇ ಶತಮಾನ ಜೀವನ ಮಾಡ್ತಿರಲ್ಲ, ಇಪ್ಪತ್ತೆರಡನೇ ಶತಮಾನಕ್ಕೆ ಏನ್ ಬೇಕೆಲ್ಲ ಇಟ್ಕೊಡ್ರಿ. ಅಷ್ಟು ಆಧುನಿಕವಾಗಿರಿ, ನಾ ಬೇಡ ಅನ್ನಂಗಿಲ್ಲ. ಆಧುನಿಕತೆಗೆ ಒಂದು ಒಂದು ನಮ್ಮ ಜೀವನಕ್ಕೆ ಒಂದು ಬೆಲೆ ಬರ್ಬೇಕಾದ್ರೆ ಅದಕ್ಕೆ ಆಧ್ಯಾತ್ಮಿಕ ಸೇರ್ಬೇಕು. ನಿಮ್ಮ ಮನ್ಯಾಗ ಇಷ್ಟಕ್ಕೊಂದ ಹಿಟ್ಟಿರ್ತೈತಿ, ರಾಗಿ ಹಿಟ್ಟಿರ್ತೈತಿ, ಅವರು ಜ್ವಾಳ ಹಿಟ್ಟಿರ್ತೈತಿ. ಇಷ್ಟಕ್ಕೊಂದು ಜ್ವಾಳ ಹಿಟ್ಟಿದ್ರೆ ಬರೀ ಅದನ್ನ ರೊಟ್ಟಿ ಮಾಡಿ ಸಪ್ ಸಪ್ ಆಗತ್ತೆ. ಅದ್ರ ಒಂದ್ ಇಷ್ಟ ಏನಿರ್ಬೇಕು, ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿದ್ರೆ ಅದು ರುಚಿ ಬರ್ತೈತಿ. ಉಪ್ಪು ಹಿಟ್ಟೇ ಇರ್ತೈತಿ, ಹಿಟ್ಟು ಹಿಟ್ಟಿರ್ತೈತಿ, ಆದ್ರೂ ಹಿಟ್ಟು ರುಚಿ ಬರಕ್ ಉಪ್ಪು ಬೇಕು. ಹಂಗ ಸಂಸಾರ ದ್ವಾರ ಐತಿ ನಮ್ದು. ಸಂಸಾರ, ಹೆಂಡ್ರು ಮಕ್ಕಳು ಎಲ್ಲ ಉದ್ಯೋಗ ಅದು ಹೊಲ ಮನಿ ಎಲ್ಲ ಜಗ್ಗಿರ್ತದೆ ಸಂಸಾರ, ಒಂದು ಬಳಗ ಎಲ್ಲ ಇರ್ತೈತಿ. ಅದೆಲ್ಲ ರುಚಿ ಆಗ್ಬೇಕಾಗಿ ಒಬ್ರಿಗೊಬ್ರು ಪ್ರೇಮ ಬರ್ಬೇಕಾಯ್ತಂದ್ರೆ ರುಚಿ ಅಂದ್ರೆ ಪ್ರೇಮ ಬರ್ಬೇಕು. ಪ್ರೇಮ ಬರ್ಬೇಕಾಯ್ತಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಆಧ್ಯಾತ್ಮಿಕತೆ ಇರ್ಬೇಕು, ಆಧ್ಯಾತ್ಮಿಕತೆ ಇರಬೇಕು. ಆ ಆಧ್ಯಾತ್ಮಿಕತೆ ಅಂದ್ರೆ ಸ್ವಲ್ಪ ಆಧ್ಯಾತ್ಮಿಕ ಇದ್ರೆ ಸಾಕು. ವಿಭೂತಿ ಹಚ್ಕೊಳ್ವಾ, ಲಿಂಗ ಕಟ್ಕೊಳಪ್ಪ, ದಿನ ಎರಡು ವಚನ ಅಲ್ಲಪ್ಪ, ಇಷ್ಟ ಅಂದ್ರೆ ನೀವು ಅವ್ರ ಪ್ರೇಮ ಬರ್ತಾರೆ, ಭಾರಿ ಪ್ರೇಮ. ಅವ್ರ ಮನೆಗೆ ಹೋದ್ರ ವಿಭೂತಿ ಹಚ್ಚಿರ ಲಿಂಗ ಕಟ್ಟ್ರಿ ಅಂತ ಕೇಳಿದ್ರೆ ಎಷ್ಟು ಸಂಸ್ಕಾರ ಚಲೋ ಐತೆ ನೋಡ ಅವ್ರ ಮನೆಗೆ ಅಂತಾರೆ. ಇದು ಆಧ್ಯಾತ್ಮಿಕತೆ, ಇದನ್ನ ನಾವು ಕೇಳ್ಬೇಕು ಇದನ್ನ. ಅದಕ್ಕೆ ಅವಾಗ ಏನಾಗತ್ತೆ, ಭಕ್ತರ ಮನೆಗಳೇ ಮಠಗಳಯ್ಯ. ಅವ ಭಕ್ತರ ಮನೆ ಮಠ ಆಗತಿ. ಮತ್ತ ಅದ್ರ ಜೊತೆಗೆ ವರ್ಷದಾಗ ಒಂದ್ಸಲ ನಿಮ್ಮ ಮನೆಗೆ ಶಿವಾನುಭವ ಮಾಡಿಸು.
ವರ್ಷದಾಗ ಒಂದ್ಸಲ, ವರ್ಷಕ್ಕೊಂದ್ಸಲ ನಾವು ದೀಪಾವಳಿ ಮಾಡ್ತೇವೆ, ಉಗಾದಿ ಮಾಡಿ ಬೇಡ ನಂಗಿಲ್ಲ, ಅದನ್ನ ಮಾಡಿ ಬೇಡ ನಂಗಿಲ್ಲ. ವರ್ಷದಾಗ ಒಂದ್ಸಲ ಶಿವಾನುಭವ ಮಾಡ್ರಿ ಮನ್ಯಾಗ, ಇಂಥ ಶರಣರೆಲ್ಲ ಕರೆಸ್ರಿ, ಒಂದು ವಚನ ಆಯ್ಕೆ ಮಾಡ್ಕೊಂಡ್ರಿ, ಆ ವಚನದ ಮೇಲೆ ಎಲ್ಲರೂ ಶರಣರು ಮಾತಾಡಿ ಶಿವಾನುಭವ ಮಾಡಿ, ಆ ಶಿವಾನುಭವ ಮಾಡಿ ಎಲ್ಲರೂ ಇವತ್ತು ದಾಸೋಹ ಮಾಡ್ರಿ. ಇದು ಶಿವಾನುಭವ ಸತ್ಸಂಗ. ಇದು ವರ್ಷಕ್ಕೊಂದ್ಸಲ ಶಿವಾನುಭವ ಮಾಡ್ಬೇಕು. ಒಂದ್ ಹತ್ತು ವಚನ ಅಂದ್ರ ವಾರಕ್ಕೊಂದ್ಸಲ ನೀವೆಲ್ಲ ಮಾಡ್ರಿ ಅವ್ರವ್ರ ಮನ್ಯಾಗ. ಕನಿಷ್ಠ ಈಗ ಇವ್ರ ಮನೆಗೆ ಬರ್ತಪ್ಪ, ಮುಂದಿನ ವರ್ಷ ವರ್ಷಕ್ಕೊಂದ್ಸಲ ಮನೆ ಶಿವಾನುಭವ. ಈಗ ಎಲ್ಲರ ಮನ್ಯಾಗ ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಅರವತ್ತೈದು ದಿನ ಶಿವಾನುಭವ ಇರ್ತಾವ ನೋಡ್ರಿ. ಒಂದ್ ವರ್ಷ ಆಗತ್ತೆ. ಎಲ್ಲರ ಮನ್ಯಾಗ ವಾರಕ್ಕೊಂದ್ಸಲ ಇಟ್ಕೊಳ್ರಿ, ಅದು ಎರಡು ವರ್ಷಕ್ಕೊಂದ್ಸಲ ಬರ್ತೈತೆ. ಅದು ಎರಡು ವರ್ಷಕ್ಕೊಂದ್ಸಲ ಬರ್ತದೆ. ಅಷ್ಟು ಮನೆ ಅದಾವ. ಅದಕ್ಕೆ ವರ್ಷಕ್ಕಂದ್ರೆ ಐವತ್ನಾಲ್ಕು ಮನಿ ಒಂದ್ ವರ್ಷ ಆಗಿ ಹೋತು. ಐವತ್ನಾಲ್ಕು ಮನಿ ಸಿಗಂಗಿಲ್ಲ ನಿಮಗೆ, ಸಿಕ್ಕ ಸಿಗ್ತಾವು. ಅದಕ್ಕ ನೀವು ಮನೆಯೊಳಗೆ ಇದ್ದಂತವ್ರು ನಾವು ವರ್ಷಕ್ಕೊಂದ್ಸಲ ಇಟ್ಕೋಬೇಕಂತ ಎಲ್ಲಾರು ಇಟ್ಕೊಂಡ್ರೆ ವಾರಕ್ಕೊಂದ್ಸಲ ಆಗಿಬಿಡ್ತೈತಿ. ಅದಕ್ಕಾಗಿ ವರ್ಷಕ್ಕೊಂದ್ಸಲ ಶಿವಾನುಭವ ಇಟ್ಕೋಬೇಕು. ಬಂದಂತ ಶರಣರಿಗೆ ಸ್ವಲ್ಪ ದಾಸೋಹ ಮಾಡ್ರಿ ವರ್ಷಕ್ಕೊಂದ್ಸಲ. ಅದು ಹಬ್ಬನೇ, ಶಿವಾನುಭವ ಹಬ್ಬ ಅದು. ಇವೆಲ್ಲ ಲೌಕಿಕ ಹಬ್ಬ ಇರ್ಲಿ, ಶಿವಾನುಭವ ಹಬ್ಬ ಜ್ಞಾನವನ್ನು ವಿಕಾಸ ಮಾಡ್ತೈತಿ, ಪ್ರೇಮವನ್ನು ಹೆಚ್ಚಿಸ್ತೈತಿ. ಅದಕ್ಕಾಗಿ ಶಿವಾನುಭವ ಹಬ್ಬವನ್ನು ಮಾಡಬೇಕು. ಅದ್ರ ಜೊತೆಗೆ ಹತ್ತು ಲಿಂಗ, ಹತ್ತು ಭಸ್ಮ, ಹತ್ತು ಸಣ್ಣ ವಚನ ಪುಸ್ತಕ. ಎರಡು ರೂಪಾಯಿ ಒಂದ್ ಸಿಗ್ತಾವ ವಚನ ಪುಸ್ತಕ, ಎರಡು ರೂಪಾಯಿ ಒಂದು, ಹತ್ತು ವಚನಕ್ಕೆ ಇಪ್ಪತ್ತು ರೂಪಾಯಿ. ಎದಕ್ರಿ? ಸಣ್ಣ ಮಕ್ಕಳಿಗೆ ತಾಯಿನ ಕೊಟ್ಟು ಬಿಡ್ಲಿ, ನಮ್ಮ ಹುಡ್ಕೊಂತ ಬರ್ಬೇಡ್ರಿ. ತಾಯಿ ಅದ್ರಲ್ಲಿ ಅವ್ರು ಲಿಂಗ ಕಟ್ಟಿರ್ತಾರಲ್ಲ, ಜ್ಯೋತಿ ಮುಟ್ಟಿ ಜ್ಯೋತಿ. ಈಗ ನೀವು ಲಿಂಗದ ಬಗ್ಗೆ ತಿಳ್ಕೊಂಡ್ರಿಲ್ಲ, ನೀವೊಂದು ಜ್ಯೋತಿ ಆದ್ರಿ. ನೀವು ಯಾರೇ ಲಿಂಗದ ಬಗ್ಗೆ ತಿಳಿದ್ರೆ ಹಂಗೆ ನೋಡು, ಅವ್ರಿಗೆ ವಿಭೂತಿ ಹಚ್ಚಿ ಲಿಂಗದ ಬಗ್ಗೆ ಯಾರ ಮಾತು ಹೇಳಿ, ನಿನ್ನೊಳಗೆ ದೇವ್ರದಾನ, ಈ ಲಿಂಗ ಪೂಜೆ ಮಾಡ್ಕೊಂತ ಹೋಗು, ನಿನ್ನೊಳಗೆ ದೇವ್ರು ಕಾಣ್ತಾನ ಅಂತ ಹೇಳಿ ಲಿಂಗ ಕಟ್ಟಿ ಎರಡು ವಚನ ಒಂದು ದಿನ ನಿನ್ನ ಕಲ್ಯಾಣ ಆಗತ್ತೆ ಅಂತ ಹೇಳಿ ಕೊಟ್ಟು ಬಿಟ್ರಿ ಅಂದ್ರೆ ಮುಗೀತು. ದೀಪ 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 ಹಚ್ಚಿ ಹೋತು. ದೇವರ ಜ್ಯೋತಿ ಮುಟ್ಟಿ ಜ್ಯೋತಿ ಅಂತ ಪರಯ್ಯ, ಸಾಗರ ಮುಟ್ಟಿದ ನದಿಗಳೆಲ್ಲ ಸಾಗರ ಒಪ್ಪುವಯ್ಯ, ಜ್ಯೋತಿ ಮುಟ್ಟಿದ ಜ್ಯೋತಿ ಎಲ್ಲ ಜ್ಯೋತಿ ಒಪ್ಪುದಯ್ಯ, ಗುರು ಮುಟ್ಟಿ ಗುರು ಆದ.
ಜ್ಯೋತಿ.
ಅದಕ್ಕಾಗಿ ಎಲ್ಲ ಸಮಾನತೆ ಇರ್ತದೆ. ಅದಕ್ಕಾಗಿ ನೀವು ತಾಯಿಗಳು ಏನೈತಲ್ಲ ಮನ್ಯಾಗ ಬಂದ ಮಕ್ಕಳಿಗೆಲ್ಲ ಹಚ್ಚ್ರಿ, ತಪ್ಪೇನಲ್ಲ. ಮತ್ತೆ ಯಾರು ಮಹಾತ್ಮರು ಅಂದ್ರ ಕರ್ಕೊಂಬಂದು ಅವ್ರ ಕಡೆ ಕಟ್ಟಿಸ್ರಿ, ಮಹಾತ್ಮರಿದ್ರೆ ಕಟ್ಟಿಸ್ರಿ, ಬೇಡ ಅನ್ನಂಗಿಲ್ಲ. ಅವ್ರಿಲ್ಲ ಅಂದ್ರೆ ಮತ್ತೆ ಲಿಂಗ ಎಲ್ಲ ಹೋಗ್ಬಿಡ್ತೈತೆ. ಅದಕ್ಕೆ ಕೊನೆಗೆ ಅಷ್ಟಾದ್ರೂ ನಾವು ಮಾಡ್ಬೇಕು. ಅದಕ್ಕಂತ ಹೇಳಿ ಇಷ್ಟು ದಯವಿಟ್ಟು ತಾವೆಲ್ಲ ಲಿಂಗ ಒಂದು ಧರ್ಮದವ್ರು ನಾವು ಮಾಡ್ಬೇಕು. ಲಿಂಗಾಯತರು ಯಾರಲ್ಲ, ಅವ್ರು ಅವ್ರ ಧರ್ಮದ ಪ್ರಕಾರ ಏನೈತೆ ಅವ್ರು ಆಚರಣೆ ಮಾಡ್ಲಿ, ಅವ್ರು ಪೂಜೆ ಮಾಡ್ಲಿ, ಏನ್ ಮಾಡ್ಲಿ ಅವ್ರು ಮಾಡ್ಲಿ. ಲಿಂಗಾಯತರಾದವ್ರು ಬೇಡ ಅಂತ ಅಷ್ಟೇ ಹೇಳ್ತೇನೆ ನಾನು. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತ ವಿನಯ್ ಕುಮಾರ್ ಅವರು ಬಹಳ ಚಲೋ ಒಂದು ವ್ಯವಸ್ಥೆ ಮಾಡಿ ಬಹಳ ಪ್ರೀತಿಯಿಂದ ಮಾಡ್ಯಾರ, ಅಂತಃಕರಣದಿಂದ ಮಾಡ್ಯಾರ, ಬಹಳ ಅಭಿಮಾನದಿಂದ ಮಾಡ್ಯಾರ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ನ್ಯಾಮತಿಯಿಂದ ಶಂಭುಲಿಂಗಪ್ಪನವ್ರು ಬಂದಾರ, ಶಿವಯೋಗಿ ಅವ್ರು ಬಂದಾರ, ಮತ್ತೆ ಇವರೆಲ್ಲರೂ ಸೇರ್ಕೊಂಡು ಎಲ್ಲ ಗಂಗನಕೋಟೆ ಸದ್ಭಕ್ತರು ಬಂದಾರ. ಅದಕ್ಕೆ ಲಿಂಗಾಯತರಾದವ್ರು ನಾವ್ ಹಿಂಗಿರ್ಬೇಕು. ಹಿಂಗಿದ್ರ ನಮಗ ನಮ್ಮ ಅಂತರಂಗದ ಶಕ್ತಿ ಬೆಳಿತೈತೆ. ದಿನಾ ಲಿಂಗ ಯೋಗ ಮಾಡ್ಬೇಕು, ದಿನಾ ಲಿಂಗ ಯೋಗ ಮಾಡ್ಬೇಕು. ಅದು ಒಂದ ನಮ್ಮದೈತಿ, ಉಳಿದದ್ದೆಲ್ಲ ಮಂದಿಗೆ ಮಾಡೋದೈತಿ, ಉಳಿದದ್ದೆಲ್ಲ ಮಂದಿಗೆ ಐತ್ರಿ ಮಾರ. ನಾವೇನ್ ಲಿಂಗ ಯೋಗ ಮಾಡ್ತೇವಿ, ಇದು ನಮ್ಮ ವಿಕಾಸ. ಇದು ಈಗ ಮತ್ತೆ ನೀವೆಲ್ಲ ಬಟ್ಟೆ ಹಾಕೊಂಡ್ರೆ ಇಷ್ಟು ಚಲೋ ಚಲೋ ಬಟ್ಟೆ ಹಾಕೊಂಡು ಯಾವ ಸಲ ಹಾಕೊಂಡ್ ಬಂದಿರ? ನಿಮ್ ಸಲ ಹಾಕೊಂಡ್ ಬಂದಿರ? ಯಾವ ಸಲ ಹಾಕೊಂಡ್ ಬಂದಿರ? ಯಾವ ಸಲ ಮಂದಿ ನೋಡ್ತಾರ ಅಂತ ಹಾಕೊಂಡ್ ಬರ್ತಾರೆ. ಸೂಟು ಬೂಟು ಪ್ಯಾಂಟ್ ಹಾಕೊಂಡ್ ಬರ್ತಾರೆ ಹೊರಗಡೆ, ಯಾವ ಸಲ ಹಾಕೊಂಡ್ ಬಂದಿರ್ತಾರೆ? ಮಂದಿ ನೋಡ್ಲಿ ಅಂತ. ಮನೆಗೆ ಹೋದ್ರಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತಾರೆ. ಅಲ್ಲಿ ಯಾರು ಇರಂಗಿಲ್ಲ. ಮತ್ತೆ ಯಾರು ಬರ್ತಾರ ಅಂದ್ರೆ ಹಾಕೊಂಡ್ ಬರ್ತಾರೆ. ಎಲ್ಲ ಮಂದಿ ಸಲುವಾಗಿ ಇರ್ತೈತಿ, ನಮ್ಮ ಸಲುವಾಗಿ ಏನ್ ಇರಂಗೇ ಇಲ್ಲ. ಚಲೋ ಈಗ ಮನೆಗೆಲ್ಲ ಶಿಸ್ತ ಕಪ್ಪು ಕಸ ಚಲೋ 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 ಹೊಲ್ಸಿರ್ತಾರೆ ಮನ್ಯಾಗ ಶೋಕೇಸ್ನ್ಯಾಗ. ಯಾರ ಸಲುವಾಗಿ ಅವರ ಒಬ್ಬ ಒಂದ್ಸಲ ಮಾಲಕ ಕಪ್ಪು ಕಸ ಅಂತ ಕುಡ್ದಾನ, ಚಾ ಕುಡ್ದಾನ, ಹಂಗ ಇರ್ತಾವ ವರ್ಷಗಟ್ಲೆ ಅವು. ಯಾಕಂದ್ರೆ ಹೇಳಿ ಯಾರು ಬರ್ತಾರಲ್ಲ ಜನರ ಸಲ ಬೇರೆ ಯಾರು ಬರ್ತಾರಲ್ಲ ಮನೆಗೆ ಅಂತ ಚಲೋ ಚಲೋ ಸೋಫಾ ಸೆಟ್ ತಂದಿರ್ತಾರೆ. ಯಾರ ಸಲುವಾಗಿ? ಮಂದಿ ಸಲುವಾಗಿ. ದೊಡ್ಡ ಟಿವಿ ಹಾಕಿರ್ತಾರೆ ಮನ್ಯಾಗ, ಯಾರ ಸಲುವಾಗಿ? ಮಂದಿ ಮಂದಿ ನೋಡ್ಲಿ ಅಂತ. ಏನ್ ಇಲ್ಲ ಅಲ್ಲಿ ಮನ್ಯಾಗ ಅಂದಿರ್ತಾರ ಅಂತ ಎಲ್ಲಾ ಮಾಡೋದೆಲ್ಲ ಬಹಳ ಮಂದಿ ಸಲುವಾಗಿ ಐತ್ರಿ. ಅದಕ್ಕಾಗಿ ನಮ್ಮ ಸಲುವಾಗಿ ಇರುವುದೇನು? ಲಿಂಗ ಯೋಗ. ಲಿಂಗ ಯೋಗದಿಂದ ಮನಸ್ಸು ವಿಕಾಸ ಆಗತಿ, ಮನಸ್ಸು ವಿಕಾಸದ ಅರಿ ವಿಕಾಸ ಆಗತಿ. ಅರಿ ವಿಕಾಸ ಆತಂದ್ರೆ ಮನುಷ್ಯ ಎಲ್ಲ ಜೀವಿಗಳನ್ನ ಪ್ರೀತಿಸ್ತಾನೆ, ಅದಕ್ಕೆ ಎಲ್ಲ ಜೀವಿಗಳು ಇವನನ್ನು ಪ್ರೀತಿಸ್ತಾನೆ. ಅವ ಮನುಷ್ಯ ವ್ಯಕ್ತಿತ್ವ ವಿಕಾಸ ಆಗತಿ, ಮನುಷ್ಯನ ವ್ಯಕ್ತಿತ್ವ ವಿಕಾಸ ಆಗತಿ. ಅದಕ್ಕಾಗಿ ನಮ್ಮ ವಿಕಾಸಕ್ಕಾಗಿ ಇಷ್ಟಲಿಂಗ ಯೋಗ ಬಂದ. ನಮ್ಗೆ ದೊಡ್ಡ ಒಂದ್ ಲಕ್ಷ ರೂಪಾಯಿ ಒಂದು ಒಂದು ಮೊಬೈಲ್ ಇದ್ರೆ ನಾವು ವಿಕಾಸ ಆಗಂಗಿಲ್ಲ. ಅವನು ಐವತ್ ಸಾವಿರ ರೂಪಾಯಿ ಒಂದು ಸೀರೆ ಉಟ್ರೆ ನಮ್ದು ವಿಕಾಸ ಆಗಂಗಿಲ್ಲ. ಎಲ್ಲ ಮಂದಿ ಸಲುವಾಗಿ ಇರ್ತೈತಿ. ಅಷ್ಟು ಮಂದಿ ಏನಾರ ಅಂದಿಗಿಂದಾರ ಜಗ್ಗ ಬಂಗಾರ ಸಾಮಾನು ಹಾಕೊಂಡ್ ಬರ್ತೀವಿ ಲಗ್ನಕ್ಕೆ ಹೋದಾಗ ಯಾರ ಸಲುವಾಗಿ? ಮಂದಿ ಸಲುವಾಗಿ ಅಲ್ಲ. ಮನಿ ಮನಿ ಬಂದ್ರೆ ಎಲ್ಲ ತೆಗೆದು ಬಿಸಾಕ್ಬಿಡ್ತೇವೆ ಅಷ್ಟು. ಅದಕ್ಕಾಗಿ ಎಲ್ಲ ಮಾಡೋದು ಮಂದಿ ಸಲುವಾಗಿ ಐತಿ. ಇದೊಂದು ಅರಿವು ವಿಕಾಸ ಮಾಡ್ಕೊಳ್ಳೋದು ಮಾತ್ರ ನಮ್ಮ ಸಲುವಾಗಿ ಐತಿ. ಅದಕ್ಕಾಗಿ ನಾವು ದಯವಿಟ್ಟು ಏನೈತಲ್ಲ ಎಲ್ಲರೂ ತಪ್ಪು ಸಾಲದ ಒಂದು ಹದಿನೈದು ನಿಮಿಷ ದೃಷ್ಟಿ ಯೋಗ ಮಾಡ್ರಿ ಅಂತ ಹೇಳಿ ಇವತ್ತು ವಿನಯ್ ಕುಮಾರ್ ಅವರು ಎಲ್ಲರೂ ಬಹಳ ಅತ್ಯಂತ ಪ್ರೀತಿಯಿಂದ ಇದನ್ನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ತಮಗೆಲ್ಲರಿಗೂ ಬಸವಾದಿ ಪ್ರಮಥರು, ಬಸವಾದಿ ಪ್ರಮಥರು ವಿಜಯ ಮಹಾಂತೇಶ್ವರಿಗಳು ಅವರೆಲ್ಲರೂ ತಮಗೆ ಸನ್ಮಂಗಲವಂತ ಅರಿವುಂಟು ಮಾಡಲಿ, ತಮ್ಮ ಸಂಸಾರದ ಮೇಲೆ ಅವರ ಕರುಣೆ ಇರಲಿ ಅಂತ ಹಾರೈಸಿ ಈ ಮಾತು ಮುಗಿಸ್ತೇನೆ. ಶರಣ.